ಅಲ್ಲ, ಅವಳಿಗೆ ಏನು ಕೇಳಿ ಬಂದಿರೋದು ಅವಳಿಗೆ? ಈ ವಯಸ್ಸಿಗೆ ಈ ಬುದ್ಧಿ ಕಲ್ತ್ಕೊಂಡ್ರೆ ಮಕ್ಕಳು ಚಂದವಾ ಗೊತ್ತಾಗಕ್ಕಿಲ್ವಾ?
ಯಾಕಕ್ಕೆ ಏನಂದ್ಲು?
ಅಯ್ಯೋ ಮಧು, ಏನೇನು ಹೇಳ್ತಾ ಇದ್ದಾಳೆ, ನನಗಂತೂ ಗಾಬರಿ ಆದಂಗಾಯ್ತು.
ಏನಂತೆ, ಏನು ಹೇಳ್ತಿದ್ದಾಳು?
ಅದೇ ಅದ್ಯಾವುದೋ ಸೆಕೆಂಡ್ ಪಿ ಯು ಸಿ ಹುಡುಗ ಸರತ್ ಅಂತೆ, ಆ ಹುಡುಗನ್ನ ಇವಳು ಲವ್ ಮಾಡ್ತಾ ಇದ್ದಾಳಂತೆ.
ಏನ ಲವ್ ಮಾಡ್ತಿದ್ದಾಳಂತೆ? ಆ ಅವಳು ಸರಿ ಆದವಳು ಬಿಡು. ಕರಿ ಕರೀರಿ, ಮಾಡ್ತೀನಿ ಸರಿಯಾಗಿ ಅವಳಿಗೆ. ಏನಿದು ಈ ಹುಡುಗಿ ಹಿಂಗೆ ಬುದ್ಧಿ ಕಲ್ತ್ಕೊತಿದ್ದು?
ಅಲ್ಲ, ಗೊತ್ತಾಗಕ್ಕಿಲ್ವ ಇವಳಿಗೆ? ಹೇಳಕ್ಕೋರ್ ನನಗೆ ಬಾಯ್ ಕಟ್ತಾಳೆ, ನನಗೆ ಬಾಯಿ ಬಂದಂಗೆ ಮಾತಾಡ್ತಾವಳೆ, ದುಂಡ್ ದುಂಡ್ಗೆ ಹೊಡೆದ್ಬಿಡೋಣ ಅನ್ಸ್ತದೆ. ಅಕ್ಕ ಸುಮ್ಮನಿರಿ ಅಕ್ಕ, ದುಡ್ಕದ್ ಬೇಡ ಸುಮ್ಕಿರಿ. ಕ್ಲೋಸ್ ಮಾಡ್ಕೊಂಡು ಹಾಫ್ ಅನ್ ಅವರ್ ಈಚೆಗೆ ಬರಲಿಲ್ಲ ಮಧು, ಹೆಂಗ್ ಮಾಡೋದು ಈಗ ಆದ್ರೆ ಇವಳು?
ಅಲ್ಲ, ಏನು ಬುದ್ಧಿ ಇಲ್ವಂತ ಇದಕ್ಕೆ ಯಾಕೆ ಹಿಂಗಾಡೋದು? ಇದ್ರೊಂದು ಹೋದ್ರೊಂದು ಸುಮ್ಕಿರು, ಇಂಥ ಮಕ್ಳಿರೋದಕ್ಕೆ.
ಅದಕ್ಕೆ ಬಾವನ್ಗೆ ಹೇಳ್ಬಿಡೋಣ ಅಂತ. ನಾಳೆ ದಿವಸಕ್ಕೂ ಏನಾದ್ರು ಪ್ರಾಬ್ಲಮ್ ಆದರೆ ಸುಮ್ಮನೆ ನಮ್ಮ ತಲೆ ಮೇಲೆ ಬರುತ್ತೆ. ಆಮೇಲೆ ಬಾಬಾ ನಿಮ್ಮ ನೀವು ಹೇಳ್ಬೇಕಾಗಿತ್ತು ಅಂತಂದ್ರೆ ಏನು ಮಾಡೋದು?
ಹೇಳೋದು ಹೇಳೋದು ಮನೆಗೆ ಬರಲಿ ಸುಮ್ಕಿರು, ಅಂಗಡಿ ತಾಕೇನು ಹೋಗಾನೆ.
ಇವಾಗ ಬೇಡ, ಮನೆಗೆ ಬಂದ್ಮೇಲೆ ಹೇಳಿ. ಅಲ್ಲ, ಇವಳಿಗೆ ಏನು ಕೇಳಿ ಬಂದಿರೋದು ಹಿಂಗ ಬುದ್ಧಿ ಕಲಿಯೋದು? ಅಜ್ಜಗೂ ಹೇಳಿ, ಆಮೇಲೆ ನಾಳೆ ದಿವಸಕ್ಕೆ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾಗ ಆಮೇಲಿಂದ ಸುಮ್ಮನೆ ಬಿಟ್ಟಾರ?
ಯಾಕನ್ನೋದಕ್ಕೆ ಇದಕ್ಕೆ ಏನು ಕೇಳಿ ಬಂದಿರೋದು ಈ ವಯಸ್ಸಿಗೆ? ಲವ್ ಪಾವು ಅನ್ಕೊಂಡು ಜೀವನ ಹಾಳು ಮಾಡ್ಕೊಳಕ್ ನಿಂತದಲ್ಲ. ನನಗೆ ನೀವು ಹೇಳ್ಬೇಕು ತಾನೆ ಅವತ್ತು ಫೋನಲ್ಲಿ ಮಾತಾಡ್ತಿದ್ಲು ಅಂದ್ಬಿಟ್ಟು.
ಅಯ್ಯೋ ಮಧು, ನನ್ನ ಫ್ರೆಂಡು ನೋಟ್ಸ್ ಇಸ್ಕೊಳಕ್ಕೆ ಫೋನ್ ಮಾಡಿದ ಅಂತ ಅಂದ್ಲಲ್ಲ, ಅದರಿಂದ ನಾವು ಸುಮ್ಮನೆ ಅದು ಫೋನ್ ಕೊಡ್ಲಿ ಅಂದ್ಬಿಟ್ಟು ಆ ಥರ ಆಡ್ತಾ ಇರೋದವಳು.
ಫೋನ್ಗಿನ ಯಾಕೆ ಕೊಡಕ್ಕೆ ಹೋದಿರಿ? ಸುಮ್ಕಿರಿ.
ಅಪ್ಪನ್ ಗೊತ್ತಾದ್ರೆ ಸುಮ್ಮನೆ ಬಿಟ್ಟದ, ಚಂದ ಹೊಡೆದಾಕ್ಬಿಡ್ತದೆ. ಅಲ್ಲ, ನನಗೆ ಹಿಂತಿರ್ಕ ಮಾತಾಡ್ತಾಳೆ, ನಿನಗೇನು ಹಂಗೆ ಹಿಂಗೆ ಅಂತ. ಹಾಂ, ಯಾವ ಥರ ಬುದ್ಧಿ ಕಲ್ತಿದ್ದಳು ನೋಡಿ. ಅಯ್ಯಪ್ಪ, ಇಂಥ ಮಕ್ಕಳು ನಾನು ಎಲ್ಲೂ ನೋಡಿಲ್ಲ. ನಾವು ಏನು ಕಮ್ಮಿ ಮಾಡಿದ್ದವಳಿಗೆ? ಈ ವಯಸ್ಸಲ್ಲಿ ಪ್ರೀತಿ ಪ್ರೇಮ ಅನ್ಕೊಂಡು ಜೀವನ ಹಾಳು ಮಾಡ್ಕೊಳಕ್ ಕುತ್ಕೊಂಡದಲ್ಲ, ಏನ್ ಜೀವನ ಅಂದ್ರೇನು ಸುಲಭ ಅನ್ಕೊಬಿಟ್ಟಿದ್ದಾಳೇನೋ, ಏನು ಗೊತ್ತಾಗಕ್ಕಿಲ್ವಾ? ಜನಕ್ಕೆ ಗೊತ್ತಾದ್ರೆ ಏನು ಅನ್ಕೊಳಕ್ಕಿಲ್ಲ, ಈ ವಯಸ್ಸಿಗೆ ಬುದ್ಧಿ ಕಲ್ತದಲ್ಲ ಅಂತ ಉಗೇಕಿಲ್ವ ಜನಗಳು? ಇದಕ್ಕೆ ಬುದ್ಧಿ ಇಲ್ವಾ ಇದಕ್ಕೆ?
ಹಂಗಂದ್ಲ ಲವ್ ಮಾಡ್ತೀನಿ ಅಂತ?
ಆ ಮಧು, ಲವ್ ಮಾಡ್ತಾ ಇದ್ದೀನಿ, ಮದುವೆ ಆದ್ರೆ ಅವನೇ ಆಗೋದು.
ಈಗಲೇ ಮಾಡ್ತಾ ಇದ್ರಂತ ಮದುವೆಯ ಅವಳಿಗೆ ಎಸ್ ಎಲ್ ಸಿಗೆ?
ಈಗಲ್ಲ, ಹದಿನೆಂಟು ವರ್ಷ ಆದ್ಮೇಲೆ ಅವನಿಗೆ ಮದುವೆ ಆಯ್ತೀನಿ ನಾನು, ಅಲ್ಲಿಗಂಟು ಓದ್ತೀನಿ ಅಂತ ಏನೇನೋ ಹೇಳ್ತಾ ಇದ್ದಾಳೆ.
ಇವು ಹಂಗಲ್ಲ ಇಳ್ಸೋ ಸರಿಯಾಗಿ ಇಳಿಸ್ತೀನಿ ಮುರುವಾದಿ ಸುಮ್ಕಿರಿಗ. ಓಟ್ ಬರ್ತೀನಿ ಸುಮ್ಕಿರ ಸರತನ ಮನೆಗೆ.
ಇದೆ ಯಾರದು?
ಯಾಕೆಂದ್ರೆ ಪಿ ಯು ಸಿ ಓದ್ತಾದೆ ಸರತು ಅಂತ ಓಟ್ ಬರ್ತೀನಿ. ಅವ್ರ ಮನೆ ತಕ ಹೋಗ್ಬಿಟ್ಟು ಅವ್ರು ಅಪ್ಪನ ಒಪ್ಸಿಟ್ಟು ಬಂದ್ರೆ ಸರಿ ಆಯ್ತದೆ.
ಅದು ನೋಡಿ, ಇದನ್ನ ದೊಡ್ಡದಾಗಿ ಮಾಡಿದ್ರೆ ಜನಕ್ಕೆಲ್ಲ ಪ್ರಚಾರ ಆಗುತ್ತೆ, ನಮ್ಮ ನಮ್ಮ ಬದಿನೇ ಹೋಗೋದು.
ಹಂಗನ್ಕೊಂಡು ಸುಮ್ಮನೆ ಬಿಟ್ರೆ ನಾಳೆ ದಿವಸಕ್ಕೆ ಇನ್ನೊಂದು ಆಯ್ತದಪ್ಪ. ಆಮೇಲೆ ಹೆಚ್ಚು ಕಮ್ಮಿ ಆದ್ಮೇಲೆ ಬಾಯ್ ಬಿಡ್ಕೊಳಕತ್ತದ, ಅದನ್ನ ಇಲ್ಲಿಗೆ ಬಿಡಂಗಿಲ್ಲ.
ಮೊದಲು ಭಾವನ ಹತ್ರ ಹೇಳಿ ನೀವು, ಆಮೇಲೆ ಮಿಕ್ಕಿದೆಲ್ಲ.
ಮೊದಲು ಅಜ್ಜಿಯರ್ಗೆ ಹೇಳ್ತೀನಿ, ಆಮೇಲಿಂದ ಹೇಳಿದ್ರಾಯ್ತು ಸುಮ್ಕಿರು. ಅವನು ಟೆನ್ಷನ್ ಮಾಡ್ಕೊತಾನೆ ಸುಮ್ಮನೆ, ಆಮೇಲೆ ವಾಡ್ಗಿಡ್ಬಿಟ್ಟನು ಅಂತ.
ಆ ಮಧು, ಭಾವನಿಗೆ ತುಂಬ ಕೋಪ, ಹೊಡೆದ್ಬಿಟ್ರು ಕಷ್ಟ ಮೇಲೆ.
ಹ್ಞೂ ಅದೇ ಮತ್ತೆ ನನಗೂ ಆಮೇಲೆ ವಾಡ್ಗಿಡ್ಬಿಟ್ರೆ ಏನು ಮಾಡೋದು? ಈ ವಯಸ್ಸಲ್ಲಿ ಈ ಬುದ್ಧಿ ಕಲ್ತ್ಕೊಂಡ್ರೆ ಮನೆ ಉದ್ಧಾರ ಕಂದ್ಬಿಡು. ಇದಕ್ಕೆ ತಿಳುವಳಿಕೆ ಇಲ್ವೋ ಯಪ್ಪ ದೇವ್ರೆ, ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ. ನನಗೇನು ತಿರ್ಗ ಮಾತಾಡಕ್ಕೆ ಬರ್ತಾಳೆ?
ನಿಮಗೇನು ನನಗೆ ಹೇಳಿದ್ಲು, ನೀವು ಲವ್ ಮ್ಯಾರೇಜ್ ಆಗಿಲ್ವಾ, ನೀವೇ ನನಗೆ ಹೇಳ್ತೀರಾ ಅಂತ ಅಂದ್ಲು.
ನಾವು ಎಸ್ ಎಲ್ ಸಿಲೇ ಲವ್ ಮಾಡ್ಬೋದು ಆಗಿತ್ತು ಅಂತ ನೋಡಿ ಎಷ್ಟು ಮಟ್ಟಿಗೆ ಮಾತಾಡೋಳೆ.
ಒಂಥರ ಮಾತಾಡೋಳ, ದುರಂಕಾರದಲ್ಲಿ ತೇಳ್ತಾಳೆ, ಬಾಯ್ ಬಾಯ್ ಮೇಕೆ ಹೊಡೆದ್ಬಿಡೋಣ ಅನ್ಸ್ಬಿಡ್ತದೆ.
ಇರಿ ಇರಿ ಬರಲಿ ಅಜ್ಜರ್ ಬರಲಿ, ಮಾತಾಡಕಾಯ್ತ ತಲೆಯ ಕೆಡ್ಸ್ಕೊಳ್ಳೋದು. ಏನು ಮಾನ ಮರ್ಯಾದೆ ಉಳ್ಕೊಂಡದ ಯಾರು ನಗಿತಾರ ಅಷ್ಟೇ. ಈ ವಯಸ್ಸಿಗೆ ಈ ಬುದ್ಧಿ ಏನೋ ಕಲ್ತ್ಕೊಂಡು ಚಂಗ್ಳು ಬುದ್ಧಿ ನಮ್ಮ ಕೂಡಲೇ ಸುಳ್ಳು ಹೇಳಿ ನೋಡಿ. ಹಾಂ ಸ್ಪೆಷಲ್ ಕ್ಲಾಸ್ ಹೋಯ್ತೀನಿ ಸ್ಪೆಷಲ್ ಕ್ಲಾಸ್ ಹೋಯ್ತೀನಿ ಅನ್ಕೊಂಡು ಇವ್ಳು ಎಂಟುವರೆಗೆ ನನ್ನ ಕೈಲೇ ಬಿಡ್ಸ್ಕೊಂಡ್ಲ. ಎಂಥ ಬುದ್ಧಿವಂತ ಇರ್ಬೇಕು ನೋಡಿ, ಮತ್ತೆ ಎಂಥ ಕ್ರಿಮಿನಲ್ ಬುದ್ಧಿ ಕಲ್ತಿದ್ದಳು ಅಂತ. ನಾನೆಲ್ಲ ಓದಕ್ಕೆ ಹೋಯ್ತಾಳೆ ಅಂತ ನಾವು ಅನ್ಕೊಂಡ್ರೆ ಇವಳು ಎಲ್ಲಿಗೆ ಹೋಯ್ತಿದ್ಲೋ ಯಾರು ಗೊತ್ತು.
ಯಾರು ಮಾಸ್ಟರ್ ಹೇಳಿದ್ರ ಸ್ಪೆಷಲ್ ಕ್ಲಾಸ್ ಇಲ್ಲ ಅಂತ?
ಉಂಕನಕ್ಕೆ ಮಾಸ್ಟ್ರು ಹೇಳಿದ್ದು, ನಾನು ಎಂಟುವರೆಗೆ ತಂದು ಬಿಡ್ತಿದ್ನಲ್ಲ ಟ್ಯೂಷನ್ಗೆಲ್ಲ ಬತ್ತಿ ಸ್ಪೆಷಲ್ ಕ್ಲಾಸ್ಗೆಲ್ಲ ಬರ್ತಿದ್ಲಲ್ಲ ಸರ್ ಅಂತ ಅಂದಿದ್ದಕ್ಕೆ, ಯಾವ ಸ್ಪೆಷಲ್ ಕ್ಲಾಸ್ ನಾವು ಮಾಡೇ ಇಲ್ಲ, ಎಕ್ಸಾಮ್ ಟೈಮು ಆರು ಒಂದು ಆರು ತಿಂಗಳದೇ ಅನ್ನಂಗೆ ನಾವು ಟ್ಯೂಷನ್ ಸ್ಟಾರ್ಟ್ ಮಾ ಇದು ಸ್ಪೆಷಲ್ ಕ್ಲಾಸ್ ಶುರು ಮಾಡೋದು. ಈಗಲೇ ಯಾಕೆ ಮಾಡವ ನಾವು? ಇವಾಗ ಸ್ಟಾರ್ಟ್ ಸ್ಟಾರ್ಟಾಗಿ ಈಗ ಒಂದು ತಿಂಗಳು ಎರಡು ತಿಂಗಳಾಗದೆ ಸ್ಕೂಲು, ಈಗ ಅಲ್ಲೇ ನಾವು ಸ್ಪೆಷಲ್ ಕ್ಲಾಸ್ ಮಾಡ್ತಿದ್ವಾ, ಇನ್ನೂ ಲೆಸನ್ನೇ ಸರಿಯಾಗಿ ನಾವು ಸ್ಟಾರ್ಟ್ ಮಾಡಿಲ್ಲ ಅಂತಂದರು.
ಆಗ ನನಗೆ ಗೊತ್ತಾಗಿದ್ದು ನನಗೆ. ಆಗಲೇ ಫಸ್ಟ್ ಟೆಸ್ಟ್ ಮಾಡಿರೋದು. ಟೆಸ್ಟಲ್ಲಿ ಕೂತ್ಕೊಂಡು ಅತ್ತಾಗಿ ತಗಿ ಕಪಿ ನೋಡಂಗೆ ನೋಡ್ಕೊಂಡು ಖಾಲಿ ಹಾಳೆ ಕೊಟ್ಟು ಬಂದವಳೆ, ಖಾಲಿ ಹಾಳೆ ಕೊಟ್ಬಿಟ್ಟು ಬಂದವಳೆ. ತೋರಿಸಿದ್ರೆ ನನಗೆ ಒಂಥರ ತಲೆ ಕೆಟ್ಟೋದಂಗಾಯ್ತು. ಆಗೆಲ್ಲ ನಾನು ತಾನೇ ಪೇರೆಂಟ್ಸ್ ಮೀಟಿಂಗ್ ಹೋಗ್ತಿದ್ದು, ನೋಡ್ತಿದ್ದಿಲ್ಲ ಅವಳ ನಂಬರ್ ಹೆಂಗೆ ತೆಗಿತಿದ್ಲು ಅಂತ. ಅಷ್ಟು ಚೆನ್ನಾಗಿ ತೆಗಿತಿದ್ದೊಳಗೆ ಏನು ಕೇಳ್ಬತ್ತದಕ್ಕೆ ಹಿಂಗೆ ಬುದ್ಧಿ ಕಲ್ತ್ಕೊಂಡವಳಲ್ಲ ಹಿಂಗೆ, ಏನು ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿರ್ಬೇಕು. ಥೂ, ಅಲ್ಲ ನನಗೆ ಬೇಜಾರಾಗೋಯ್ತು. ಅವ್ರು ಹೆಂಗಂದ್ರು ಸಖತ್ತು ಬೇಜಾರು ಮಾಡ್ಕೊಬಿಟ್ರು ಮಾಸ್ಟ್ರಯ್ಯ, ಅಷ್ಟು ಚೆನ್ನಾಗಿ ಸ್ಕೋರ್ ಮಾಡ್ತಿತ್ತು ಹುಡುಗಿ, ಇದೇಕೆ ಹಿಂಗಾಯ್ತು ಅಂದ್ಬಿಟ್ಟು. ಏನು ಗೊತ್ತಾಗಕ್ಕಿಲ್ವಾ? ಓ ಈ ವಯಸ್ಸಲ್ಲಿ ಲವ್ ಇವಳಿಗೆ ಲವ್ವು. ಸುಮ್ಮನಿರಿ, ಬರಲಿ ಅಜ್ಜರು ಮಾತಾಡೋಕಾಯ್ತದೆ.
ಅಲ್ಲ ಜನಗಳು ಒಸಿ ಆಡ್ಕೊಂಡಾರ ಗೊತ್ತಾದ್ರೆ ಥೂ, ಈ ವಯಸ್ಸಿಗೆ ಬುದ್ಧಿ ಕಲ್ತದಲ್ಲ ಅನ್ಕೊಂಡು ಅಯ್ಯಪ್ಪ. ಓಹೋ ಏನಪ್ಪ ಮಾದೇವ, ನಿನ್ ಕೆಲ್ಸಕ್ಕೆ ಹೋಗಿಲ್ವಲ್ಲ?
ಇಲ್ಲಕನ್ ಬಾಜಿ, ಇಲ್ಲಕನ ಇವತ್ತು ಹೋಗಿಲ್ಲ.
ಯಾಕ್ರವ ಯಾಕೊಂಥರ ಸಪ್ಕಿದ್ದೀರಲ್ಲ ಯಾಕ್ಲ? ಯಾಕಪ್ಪ ಯಾಕ್ರಲ್ಲ ಮಗ, ಯಾಕ್ರವ ಸಪ್ಕಿದ್ದೀರಿ? ಹಾಂ ಏನೂ ಇಲ್ಲ.
ಓ ಅದೇ ಕಣಜ್ಜಿ, ಪೇರೆಂಟ್ಸ್ ಮೀಟಿಂಗ್ ಅಂದ್ಬಿಟ್ಟು ನವ್ಯ ಸ್ಕೂಲ್ಗೆ ಹೋಗಿದ್ದೆ.
ಹ್ಞೂ ಹೋಗಿದ, ಏನಂದ್ರು ಚೆನ್ನಾಗಿ ಓದ್ತಾ ಇದ್ದಾಳಂತ.
ಏ ಒಂಚೂರು ಚೆನ್ನಾಗಿ ಗೊತ್ತಲ್ವಂತೆ, ಟೆಸ್ಟಲ್ಲೆಲ್ಲವ ಫೇಲಾಗವಳೆ.
ಅಯ್ಯೋ ಓದ್ಲಾ ಹಾಕ್ಲ, ಓದ್ದಂಗೆ ಓದ್ಲಂತೆ, ಇನ್ನೇನು ಮಾಡಿಯೇ? ಓದ್ಕತಾಳಲ್ಲ, ಚೆನ್ನಾಗಿ ಓದ್ತಿತ್ತು, ಓದ್ತದಂತ ಹಾಕು, ತಾಲ್ಗತ್ತಷ್ಟು ಓದದೆ, ಚೆನ್ನಾಗಿ ಓದ್ಕೊಂಡ್ರೆ ಆಯ್ತು ಬಿಡು.
ಓ ಅಷ್ಟೇ ಅಲ್ಲ, ಏನೇನೋ ಇದು ಮಾಡ್ತಾ ಕುಂತಾಳೆ ಕಣ್ ಹೇಳು.
ಇದು ಮಾಡೋಳು ಏನ್ಲ
ಹಾಂ ಲವ್ ಲವ್ ಮಾಡ್ತಾ ಇದ್ದಾಳಂತೆ ಯಾರನ್ನ ಕಣೆ.
ಏನು ಹೇಳ್ತಿದ್ದಿಲ್ಲ?
ಅಯ್ಯೋ ಅಜ್ಜಿ, ಅಲ್ಲಿ ಹಳ್ಳಿ ಮರದ ಪಕ್ಕದಲ್ಲಿ ಇವನು ಚಿಕ್ಸಿದ್ದ ಚಿಕ್ಸಿದ್ದಣ ಇಲ್ವಾ ಮಗ ಸರತು ಅಂತ ಒಯ್ದ ಕಾಲೇಜಿಗೆ ಹೋಯ್ತದಲ್ಲ, ಅವನ್ನ ಲವ್ ಮಾಡ್ತಿದ್ದಾಳಂತೆ.
ಮಕ್ ಬೆಂಕಿ ಕೈ ಉಳ್ಳ ಎಲ್ಲ ಅವಳು ಕರೀಲಿ.
ನೀರು ಸುಮ್ಮನಿರು, ನೀವು ಸುಮ್ಮನೆ ಇದನ್ನ ರಗಳೆ ಮಾಡ್ಕೊಬೇಡ. ಅವಳೇನು ಅಂದ್ಲಂತೆ, ಸರತು ಅನ್ನೋದ ಲವ್ ಮಾಡ್ತೇವ್ನಿ ನಾನು, ಮದುವೆ ಆದ್ರೆ ಅವನಿಗೆ ಆಗೋದು ಅಂತ.
ಪರವಾಗಿಲ್ವಲ್ಲ, ಈಗಲೇ ಮಾಡ್ತಾ ಇದ್ವಂತ ಮದುವೆ, ಈಗಲೇ ದಾರೆ ನಿಲ್ಸೋದ ನಾಳೆ ಅಂತಿದ್ವಂತ. ಆ ಮುಂಡಕ್ಕೆ ಬುದ್ಧಿ ಇಲ್ವಾ? ಗುರ್ಸತ್ ಮುಂಡಕ್ಕೆ ಅವು ನಂಗೆ ಬುದ್ಧಿ ಕಲ್ತ್ಕೊತದಲ್ಲ ಹೆಂಗ್ಲ ತೊಡಗಲ್ ಮುಂಡೆ.
ಸುಮ್ಮನೆ ಶಾಂತಿಂದ ಹೇಳು, ಬೊಯ್ಯೋದು ಆಡೋದು ಮಾಡಬೇಡ. ಬಾತ್ರೂಮಲ್ಲಿ ಕದ ಹಾಕೊಂಡು ಈಚು ತೆಗಿದಾನೆ ಇಷ್ಟು ಕಂಟ ಆಟ ಆಡ್ಸವಳೆ.
ಇಟ್ಕೊಂಡ್ ಬಂದ್ರೆ ಕೇಳು ಹಂಗಲ್ಲ ಕಣಪ್ಪ. ಅಲ್ಲ ಈ ವಯಸ್ಸಿಗೆ ಅಚ್ಚುಕಟ್ಟಾಗಿ ಓದ್ಕೊಂಡು ಬರ್ಕೊಂಡು ಆಮೇಲೆ ನಾವು ಇವಳು ಹೇಳಿ ಕೇಳಿ ನಾವು ಮದುವೆ ಮಾಡ್ತಿದ್ವಂತ, ನಮ್ಗೆ ಗೊತ್ತಿಲ್ವ ಎಂತ ಮಾಡ್ಬೇಕು ಮುಟ್ಬೇಕು ಅಂತ. ಲವ್ ಬೇರೆ ಮಾಡ್ಕೋಬೇಕಾಗಿತ್ತ ಇವಳು.
ಅಲ್ಲಿ ಮಾಸ್ಟರ್ ಅಂದ್ರು ನಂಬರ್ನು ಚೆನ್ನಾಗಿ ತೆಗಿತಾ ಇಲ್ಲ, ಕೂತ್ಕೊಂಡು ಏನೇನೋ ಯೋಚನೆ ಮಾಡ್ತಾಳೆ ಅಂದ್ಬಿಟ್ಟು. ಅವತ್ತು ಫೋನಲ್ಲೂ ಮಾತಾಡ್ಬೇಕಾದ್ರೆ ರಶ್ಮಿ ಕೈಲಿ ಸಿಕ್ಕಾಕೊಂಡವಳೆ.
ಏನ್ಲೇ ರಶ್ಮಿ? ಹ್ಞೂ ಅಜ್ಜಿ ಹೇಳ್ಬೇಡ್ದ ಮತ್ತೆ ನೀನು ಇವತ್ತು ಹೇಳ್ತಾ ಇದ್ದೀ? ಅಯ್ಯೋ ನನ್ನ ಫ್ರೆಂಡು ಅಂತ ಹೇಳಿದ್ಲು, ಅದಕ್ಕೆ ನಾನು ಹೇಳಿಲ್ಲ. ಮುಂಡಕ್ಕೆ ಎಲ್ಲ ಕೇಳಿ ಬಂದಿರೋದು ತೊಡಗಲ್ ಮುಂಡಕ್ಕೆ. ಅವಳು ಬಾಯಿ ಮುನ್ನಾಕ ಈ ವಯಸ್ಸಲ್ಲಿ ಚಂದ್ರ ಈಗ ಎಸ್ ಎಲ್ ಸಿಗೆ ಅವಳು ಗಂಡ್ ಬೇಕಂತ ಮದುವೆ ಅಂತ ಕೇಳ, ಯಾರು ನೋಟ್ ಮಾಡಕೈತಿ ಮದುವೆ. ತೊಡಗಲ್ ಮುಂಡೆ ಹಿಂಗ ಬುದ್ಧಿ ಕಲಿದಿವಳು. ಓ ಪರವಾಗಿಲ್ವಲ್ಲ, ಸುಮಾರ ಕಲ್ತವಳೆ. ಓ ಸ್ಕೂಲ್ ಕಳ್ಸಿರೋದು ಓದಕ ಇಲ್ಲ ಪ್ರೀತಿಸ್ಕೊಬರಕ. ಸುಮ್ಮನೆ ಸುಮ್ಮನೆ ಕುಣ್ಸ್ಕೊಂಡು ಮಾತಾಡಕೈತೆ ಸುಮ್ಕಿರು. ನಾಲ್ಕು ದೂರ ಅಂಕಾರ ಅಂತ ಹೇಳ್ತದೆ ಕಣ್ ಹೇಳು ಮುಡೆದು ಗೋವಿಂದನ್ಗೆ ಹೇಳುವೆ.
ಅಯ್ಯೋ ಅದನ್ನೇ ಯೋಚನೆ ಮಾಡ್ತೇವ್ನಿ, ಹೇಳೋಣ ಬೇಡವಾ ಅಂತ ಕಣಜ್ಜಿ. ಏನಾದ್ರು ಒಡ್ಗಿಡ್ಬಿಟ್ಟನು ಅಂದ್ಬಿಟ್ಟು ಆಪ್ತಲ್ಲಿ ಬಂದು ಹೊಡ್ದನು ಅಂದ್ಬಿಟ್ಟು ಅದಕ್ಕೆ ನಮಗೂ ಈಗ ಒತ್ತಾರಿಂದ ಯೋಚನೆ ಮಾಡ್ತಾ ಕುಂತೀವಿ.
ಹೇಳಿವ್ರಿ ರಶ್ಮಿ ಮಾತಾಡುವೆ ನೀನು, ಇದೆಲ್ಲ ಚಂದವ ಈ ವಯಸ್ಸಿಗೆ ನಿನ್ಗೆ ಅಂತ. ಆ ಜಿ ನಾನು ಮಾತಾಡ್ದೆ, ಆದ್ರೂ ನನ್ನ ಮಾತನ್ನೇ ಕೇಳ್ತಾ ಇಲ್ಲ. ಏನ್ ನನ್ನ ಮಾತನ್ನೇ ಕೇಳ್ತಾ ಇಲ್ಲ, ನಾನು ಏನು ಜಿ ಮಾಡೋಕ್ಕಾಗುತ್ತೆ? ಇಲ್ಲ ಇಲ್ಲ ಯಾವುದೇ ಕಾರಣಕ್ಕೂ ನಾನು ಅವನ್ನೇ ಮದುವೆ ಆಗೋದು, ಹದಿನೆಂಟು ವರ್ಷ ಆಗೋ ಗಂಟ ಓದ್ತೀನಿ, ಆಮೇಲೆ ಅವನ್ನೇ ಮದುವೆ ಆಗ್ತೀನಿ ಅಂತ ಅಂತ ಇದ್ದಾಳೆ. ಮುಂದಾಗೆ ನೋಡ್ಕೊತಾ ಇದ್ದಾಳೆ ಗಂಡ, ನಮ್ಗೆ ನೋಡಕ್ಕೆ ತಾಕತ್ತಿಲ್ವಲ್ಲ, ಓ ಗಂಡುಗಳು ಸಿಗಕ್ಕಿಲ್ಲ ಅಂದ್ಬಿಟ್ಟು ಮುಂದಾಗೆ ಹದಿನೆಂಟು ವರ್ಷಕ್ಕೆ ಮದುವೆ ಆಗಕ್ಕೆ ಈಗಲೇ ನೋಡ್ಕೊತಿದ್ದಾಳೇನೋ.
ಅದಕ್ಕೆ ಕಣವ, ಅದಕ್ಕೆ ನೀರು ಹಾಕೊಂಡಕ್ಷಣ ಸ್ಕೂಲ್ ಬಿಡ್ಸ್ಬಿಡೋದ ಅಂತ ಅಂದಿದ್ದು ನಾನು. ಅದಕ್ಕೆ ಕಳ್ಸೋದು ಬೇಡ, ಬಿದ್ದಿರ್ಲಿ ಮನೇಲಿ, ವಾಗ್ದಾನ ಕಳ್ಸೋದ, ಹದಿನೆಂಟು ವರ್ಷ ಕಟ್ಟ ವಾಗ್ದಾನ ಮಾಡ್ಕೊಂಡು ಬಿದ್ದಿರ್ಲಿ, ಆಮೇಲೆ ಏನು ಬೇಕಾ ಮದುವೆ ಮಾಡಿ ಕಳ್ಸಕ್ಕಾಯ್ತದೆ ಅಂತ ಅದಕ್ಕೆ ನಾನು ಅಂದಿದ್ದು. ಕುಣಿತಾರೆ ಅಲ್ಲವ ನಮ್ಮ ಮನೆ ಜನಗಳು ಕುಣಿತಾರೆ. ನೀರು ಹಾಕೊಂಡಕ್ಷಣ ಸ್ಕೂಲ್ ಬಿಡ್ಸ್ಬಿಟ್ಟಿದ್ರೆ ಯಾಕೆ ಬೇಕು?
ಜಿ ಸುಮ್ ಕೂತ್ಕೋ. ಯಾವ ಕಾಲದಲ್ಲಿ ಇದ್ದಿ ನೀನು? ನೀರು ಹಾಕೊಂಡಕ್ಷಣ ಬಿಡ್ಸ್ಬಿಡಕ್ಕೆ ಸ್ಕೂಲ ಯಾವ ಕಾಲದಲ್ಲಿ ಇದ್ದಿ ಹೇಳು? ಈ ಕಾಲದಲ್ಲಿ ಹೆಣ್ಮಕ್ಳುವೇ ಗಂಡು ಮಕ್ಳಿಗಿಂತ ಹೆಚ್ಚಾಗಿ ಓದಿ ದೊಡ್ಡ ದೊಡ್ಡ ಕೆಲಸಗಳು ತಕತ್ತವ್ರೆ. ಚೆನ್ನಾಗಿ ಓದ್ಲಿ ಅಂತ ನಾವು ಕಳ್ಸಿದ್ದು. ಅವಳು ಹಿಂಗೆ ಲವ್ ಮಾಡ್ಕತ್ತಾಳಂತ ಯಾರು ಗೊತ್ತಿತ್ತು? ಓ ಸರಿ ಕಣಜ್ಜಿ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ.
ಹೋಗೈತೆ ಬಿಡವಲ್ಲ, ನಾವೇನೋ ನಂಬಿಕೆ ಇಟ್ಟು ಓದಕ್ಕೆ ಅಂತ ಕಳಿಸ್ತೋ, ಅದು ಉಳ್ಸ್ಕೊತಿದ್ದಾಳ ನಂಬಿಕೆ ಅವಳು. ತೊಡಗಲ್ ಮುಂಡೆ ಸೊರೆಗಿಳಿಸ್ತೀನಿ ತಡೆಗೆ ಮರುವದಿ ಅವಳಿಗೆ. ಹೊಡೆದಿನ ಕ್ಯಾಪಲ ಕಿತ್ತೋಗಂಗೆ ಕಿತ್ತೋದ್ಲವಡಿ. ಓ ಅವನಂಗ ಅವನಂಗ ಕಲ್ತ್ಕೊತಿದ್ದಾಳೇನೋ ಬುದ್ಧಿಯ. ಹೇಗೆ ತೆಗಿಸ್ ಬೆಂಕಿ ಇಕ್ಕ ಅವು ಮುಂಡೆ ನಂಗೆ ಮಾಡಿದ್ದು. ಓದಕ್ಕೆ ಅಂದ್ಬಿಟ್ಟು ಅಕ್ಕನ ಮನೆಗೆ ಬಂದು ಸೇರ್ಕೊಂಡು ನನ್ನ ಮಗನ ತಲೆಗೆಡ್ಸ್ಬಿಟ್ಟು ಓಡೋಗಿದ್ದು, ಕರ್ಕೊಂಡು ಓಡೋದ್ಲು ಮುಂಡೆ ತೊಡಗಲ್ ಮುಂಡೆ. ಅವಳಂಗೆ ಕಲ್ತ್ಕೊತಿದ್ದಾಳೇನೋ ಇವಳುವೆ. ಇವಳು ಹೇಗೆ ತೆಗಿಸ್ ಬೆಂಕಿ ಇಕ್ಕ ಹೊಡಿರ್ಲ ಕ್ಯಾಪ್ ಕ್ಯಾಪಲ್ಕೆ ಮುಂಡೆ ಇದ್ರೆಷ್ಟು ಸತ್ರೆಷ್ಟು ಸುಟ್ಟಾಕಾಯ್ತದೆ. ಹುಟ್ಟೆ ಇಲ್ಲ ಅಂದ್ಬಿಟ್ಟು ಕತ್ತೆ ಮುಂಡೆ ಯಾಳು ಇದ್ದೇನು ಪ್ರಯತ್ನಕ್ಕೆ ಅಲ್ಲ, ಎಲ್ಲರೇ ಮಕ್ಕಳು ಹೆಂಗಿರ್ಬೇಕು ಅನ್ನೋದು ಗೊತ್ತಾಕಿಲ್ವಾ? ಓ ಈಗಲೇ ಬೇಕು ಇವಳು ಗಂಡ ಕರೀಲೇ ಮುಂಡಗ ಮಾಡ್ಕೊಡ್ತೀನಿ. ಕುತ್ಕೊಂಡೆ ನೀನು ಬಾಯಿ ಮುಚ್ಕೊಂಡು. ಓ ಊರವ್ರಿಗೆಲ್ಲ ರಂಪ ಮಾಡ್ಕೊ ಕುತ್ಕೊಂಡು ಸುಮ್ಮನಿರು. ಇವೆಲ್ಲ ಭಾಳ ಸೂಕ್ಷ್ಮ ವಿಷಯ, ಯಾರು ಮಾತಾಡಕ್ ಹೋಗ್ಬೇಡಿ. ನಾವು ಮಾತಾಡಕೈತೆ ಸುಮ್ಕಿನ್ನೆ ಕುಣಿಸ್ಕೊಂಡು ತಿಳುವಳಿಕೆ ಹೇಳಕ್ಕಾಯ್ತದೆ.
ಉಂಕ ಸುಮ್ಕಿರಜ್ಜಿ. ಅಜ್ಜಿ ರೂಮಲ್ಲಿ ಅವಳೆ ಹೋಗಿ ಹೇಳೋಗಿ ತಿಳ್ವಳಿಕೆ ಎಲ್ಲ ಸರಿ ಇಲ್ಲ ಅಂತ. ಸುಮ್ಮನೆ ಗೋವಿಂದನ್ಗೆ ಏಕ್ ತುಂಬ ಹೇಳ್ಬಿಟ್ರೆ ಆಮೇಲೆ ಬುಡ್ದಾಕ್ಬಿಡ್ತಾನೆ ಅಷ್ಟೇ. ಅದು ಯಾಕೆ ಬೇಕು? ಬಾತ್ರೂಮ್ ಕದಾಕೊಂಡು ಅರ್ಧ ಗಂಟೆಯಿಂದ ತೆಗಿನಿಲ್ವಂತ ಈಗ ಪೂಸಿ ಮಾಡಿ ತಗ್ಸಿರೋದಂತೆ. ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು?
ಅಯ್ಯೋ ಆ ಮುಂಡೆ ಅಂತ ಅಂತೆ ಮುಂಡೆವು ಇದ್ರೆಷ್ಟು ಹೋದ್ರೆಷ್ಟು ಸುಮ್ ಕುತ್ಕಲ್ಲ ಮದೇವ. ನೀನು ಒಳ್ಳೆ ಮಾತಾಡುವೆ ನೀನು. ಆ ನ್ಯಾಯವಾಗಿರೋ ಮುಂಡೆವು ಇರಬೇಕು, ಇಲ್ಲ ಸಾಯ್ಬೇಕು. ಸಾಯ್ಲೇಳು ಮಕ ಬತ್ಕೊಂಡು ಇರ್ದಾರೇನ್ಲ ಒಳ್ಳೆ ರೀತಿಲಿ. ಯಾಕೆ ನಮ್ಮ ಅಪ್ಪ ಯಾಕೆ ಕಷ್ಟಪಟ್ಟರು, ನಮ್ಮ ಮನೆಯವ್ರು ಯಾಕೆ ಕಷ್ಟಪಟ್ಟರು ಅನ್ನೋದು ಅರ್ಥ ಆಕ್ಕಿ ಅದಕ್ಕೆ. ಪಾಪ ಅವನು ಮನೆಗೂ ಬರೋಕಿಲ್ಲ ಉಣ್ಣಕ್ಕುವೆ ಕಾಸು ಸಂಪಾದನೆ ಮಾಡಕ್ಕೆ ಬಟ್ಟ ಆಡ್ತಾನೆ. ಯಾಕೆ ನಮ್ಮ ಮಕ್ಕಳನ್ನ ನಮ್ಮ ಮರಿ ಚೆನ್ನಾಗಿ ನೋಡ್ಕೋಬೇಕು ಅಂತ ಅಲ್ವಲ್ಲ ವೈದ್ಯ ಮಾಡ್ತಿರೋದು. ಹೋತಾರೆ ಆರು ಗಂಟೆಗೆ ಎದ್ದೋದ್ರೆ ಸಂಜೆ ರಾತ್ರಿ ಹನ್ನೆರಡು ಗಂಟೆ ಗಂಟು ಅಂಗಡಿ ಕುತ್ಕೋತಾನೆ. ಯಾಕೆ ಮಾಡೋನು? ನನ್ನ ಮಕ್ಕಳು ಚೆನ್ನಾಗಿರ್ಲಿ, ಒಳ್ಳೆ ಕಡೆ ಸೇರಿಸ್ಬೇಕು, ಚೆನ್ನಾಗಿ ಓದಿಸ್ಬೇಕು ಅಂತ ಅಲ್ವೇ? ಓ ನಮ್ಮ ಮದುವೆ ಮಾಡಕ್ಕೆ ಆಯ್ಕಿಲ್ಲ, ಸತ್ತಿಲ್ಲ ಗಂಡು ಹುಡ್ಕಕ್ಕೆ ನೀನು ಹುಡುಕೋ ಅಂತ ಹೇಳಿದ್ರೆ ಹೇಳಿದ್ರಲ್ಲ ಮುಂಡೆವು ಓದತ್ತಾನೆ ಹೋಯ್ತಾರದು. ಓದ್ಕ ಮನೆಗೆ ಬರ್ಬೇಕು ಇವಳು, ಎಸ್ ಎಸ್ ಎಲ್ ಸಿಗೆ ಲವ್ ಮಾಡ್ಕೋಬೇಕಲ್ಲ ಇವಳು. ಆ ಈ ಬುದ್ಧಿ ಕಲಿಯೋದು ಇವಳು ತೊಡಗಲಿ. ಇವಳು ಹೇಗೆ ತೆಗೆಷ್ಟು ಬೆಂಕಿ ಇಕ್ಕ ಮಕ್ಳು ಹುಡ್ತೀವಿ ಅಂದ್ಬಿಟ್ಟು ಇಂಥ ಮಕ್ಳು ಹುಟ್ಟಾರ ತೊಡಗಲ್ ಮುಂಡೆವು. ಇವ್ಕೆ ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ. ರೂಮಲ್ಲಿದ್ದಾಳಂತ ಅದೇನು ಮಾತಾಡದ, ಸುಮ್ಮನೆ ಅರ್ಚಾಡ್ಬೇಡ ನೀನು. ಊರಾಗೆಲ್ಲ ಗೊತ್ತಾಗಬೇಕು ಇವಳಿಗೆ. ಗುಟ್ನಲ್ಲಿ ಸಮಸ್ಯೆ ಬಗೆಹರಿಸ್ಕೊಳ್ಳೋದು ನೋಡ್ಬೇಕು.
ಕತ್ತು ಹೋಗಿ ಅಲ್ಲಿ ರೂಮಲ್ಲಿ ಅವಳೆ, ಅದೇನು ಕುಣ್ಸ್ಕೊಂಡು ಬುದ್ಧಿ ಹೇಳಿ. ಸುಮ್ಮನೆ ಗೋವಿಂದನ್ಗೆ ಹೇಳ್ಬಿಟ್ರೆ ಅವನು ಸುಮ್ಮನೆ ಕೋಪ ಮಾಡ್ಕೊಂಡು ಆಮೇಲೆ ಹೊರಗೆ ಹಿಡ್ದ್ಬಿಟ್ಟನು.
ಅಡೆದೆಲ್ಲ ಮುಡೆಗೆ ಬರ್ಗುಡಾಕ್ ಕುಣ್ಸ್ಬಿಡ್ತೀನಿ, ಸುಮ್ಮನೆ ಬಿಡ್ತೀನಿ ಅನ್ಕೊಬಿಟ್ಟಿದೀಯಾ? ಯಾಕೆ ಕಣಪ್ಪ ಬಡ್ಕತ್ತಿದ್ ನಾನು ಗಮನರ್ಸ್ಲಾ ಗಮನರ್ಸ್ಲಾ ಅಂತ.
ಯಾಕಂದ್ರೆ ಹೇಳ್ತೀಯಲ್ಲ, ನಮ್ಮ ಮಕ್ಳ ಮೇಲೆ ನಮಗೆ ನಂಬಿಕೆ ಇಲ್ಲ ಅಂದ್ರೆ ಇನ್ಯಾರ ನಂಬರು? ಹಾಂ, ಅವಳು ಪೆಸರ್ ಕ್ಲಾಸ್ ಅದೇ ಅಂದ್ಬಿಟ್ಟು ನನ್ನ ಕೈಲಿ ಎಂಟುವರೆಗೆ ಬಿಡ್ಸ್ಕೊತಿದ್ರು ಸ್ಕೂಲ್ ತಕ್ಕೆ ಅಂದ್ರೆ ಅವ್ಳಿಗೆ ಎಷ್ಟು ಧೈರ್ಯ ಇರಬೇಕು ಅಲ್ಲೆಲ್ಲ ಯಾಕಾಕು ಮತ್ತೆ? ಹಾಂ, ಅಲ್ಲಿ ಯಾವ ಪೆಸರ್ ಕ್ಲಾಸು ಇಲ್ವಂತೆ, ಏನು ಇಲ್ವಂತೆ, ಹಂಗೆಲ್ಲ ಸುಳ್ಳು ಹೇಳ್ಬಿಟ್ಟು ಇವಳು ನಮಗೆ ಮೋಸ ಮಾಡೋದಲ್ಲ. ಕಂಡಿದ್ವು ನಾವು ಹಿಂಗೆ ಮೋಸ ಮಾಡ್ತೇವೆ ನಮ್ಮ ಮಕ್ಳು ನಮಗೆ ಅಂತ ಕಂಡಿದ್ವಜ್ಜಿ. ಯಾಕೆ ನಾವು ನಂಬಿಕೆ ಕಳ್ಸೋದು? ನಮ್ಮ ಮಕ್ಕಳು ಒಳ್ಳೆವು ಅಂತ ತಾನೇ ಹೇಳಿ ನೀನೇ.
ನನಗೆ ಗೊತ್ತು ಕಣಪ್ಪ, ನನ್ಗೆ ಗೊತ್ತು ಇವಳು ಹಿಂಗೆ ಮಾಡ್ತಾಳೆ ಅಂತ ನಂಗೆ ಚೆನ್ನಾಗಿ ಗೊತ್ತು ಕಲ್ಲ. ನನ್ನ ಮಾತು ಎಲ್ರಲ್ಲ ಕೇಳಿರಿ ನೀವು. ನಾನು ಅವತ್ತೇ ಹೇಳಿವ ದೊಡ್ಡದಾದ್ಮೇಲೆ ಯಾವ ಸ್ಕೂಲ್ಗೂ ಕಳ್ಸೋದು ಬೇಡ ಅಂತ. ನನ್ನ ಮಾತು ಕೇಳಿದ್ರ ನೀವು ಇದ್ದಿದ್ದೀರಿ, ಏನಾರು ಮಾಡ್ಕೊಳ್ಳಿ.
ಹೋಗೀಗ ಬುದ್ಧಿ ಹೇಳೋಕು ಹೋಗಿ.
ಹೇಳ್ತೀನಿ ಬುದ್ಧಿಯ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.